ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆರನೇ ತರಗತಿ ವಿಜ್ಞಾನ ಪ್ರಶ್ನೋತ್ತರಗಳು ಎಲ್ಲ ಒಂದು ಘಟಕಗಳ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈಗಾಗಲೇ ಮೊದಲನೇ ವಿಡಿಯೋದಲ್ಲಿ ವಿಡಿಯೋ ಒಂದರಲ್ಲಿ ಮೊದಲ ನಾಲ್ಕು ಘಟಕಗಳ ಪ್ರಶ್ನೋತ್ತರಗಳ ವಿಡಿಯೋವನ್ನು ಈಗಾಗಲೇ ಮಾಡಿದ್ದೇನೆ. ಇದು ವಿಡಿಯೋ ನಂಬರ್ ಟೂ ಇದೆ. ಈ ವಿಡಿಯೋದಲ್ಲಿ ಘಟಕ ಐದರಿಂದ ಎಂಟು ಘಟಕಗಳವರೆಗೆ ನಾನು ಪ್ರತಿಯೊಂದು ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ನೀಡ್ತಾ ಇದ್ದೇನೆ. ಈಗ ಸ್ಟಾರ್ಟ್ ಮಾಡ್ತಕ್ಕಂಥ ಮೊದಲನೇ ಘಟಕ ಯಾವುದು ಅಂದ್ರೆ ಘಟಕ ಐದು, ಪದಾರ್ಥಗಳನ್ನು ಬೇರ್ಪಡಿಸುವಿಕೆ. ಒಂದಕ್ಕೊಂದು ಪದಾರ್ಥಗಳನ್ನ ಮಿಶ್ರ ಆಗಿರ್ತಕ್ಕಂಥ ಪದಾರ್ಥಗಳನ್ನ ಯಾವ ರೀತಿಯಾಗಿ ಬೇರ್ಪಡಿಸಬೇಕು ಅನ್ನುವಂತ ಒಂದು ಘಟಕ ಪದಾರ್ಥಗಳನ್ನ ಬೇರ್ಪಡಿಸುವಿಕೆ. ಈಗ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಒಂದು ಮಿಶ್ರಣದ ವಿವಿಧ ಘಟಕಗಳನ್ನ ನಾವು ಏಕೆ ಬೇರ್ಪಡಿಸಬೇಕು, ಎರಡು ಉದಾಹರಣೆಗಳನ್ನ ನೀಡಿ ಅಂತ. ಅಂದ್ರೆ ಆ ಮಿಶ್ರಣ ಆಗಿರ್ತಕ್ಕಂಥ ಪದಾರ್ಥಗಳನ್ನ ನಾವು ಏಕೆ ಬೇರ್ಪಡಿಸಬೇಕು ಅನ್ನುವಂಥ ಪ್ರಶ್ನೆ. ಅದಕ್ಕೆ ಎರಡು ಉದಾಹರಣೆಗಳನ್ನ ಕೊಡಿ ಅಂತ ಹೇಳಿದ್ದಾರೆ. ಒಂದು ಪದಾರ್ಥವನ್ನ ಬಳಸುವ ಮೊದಲು ಅದರಲ್ಲಿ ಮಿಶ್ರಗೊಳಿಸಿರಬಹುದಾದ ಹಾನಿಕಾರಕ ಮತ್ತು ಅಥವಾ ಉಪಯುಕ್ತವಲ್ಲದ ಪದಾರ್ಥಗಳನ್ನ ಬೇರ್ಪಡಿಸಬೇಕಾಗುತ್ತದೆ. ನಾವು ಏಕೆ ಬೇರ್ಪಡಿಸಬೇಕಾಗುತ್ತದೆ? ನಾವು ವಿವಿಧ ಘಟಕಗಳನ್ನ, ಮಿಶ್ರಣದ ವಿವಿಧ ಘಟಕಗಳನ್ನ ಏಕೆ ಬೇರ್ಪಡಿಸಬೇಕು ಎಂದರೆ ಅದರಲ್ಲಿರುವಂತಹ ಮಿಶ್ರಣದಲ್ಲಿರ್ತಕ್ಕಂತಹ ಹಾನಿಕಾರಕ ಮತ್ತು ಉಪಯುಕ್ತವಲ್ಲದ ಪದಾರ್ಥಗಳನ್ನಗೋಸ್ಕರ ಅದನ್ನ ತೆಗೆಯುವುದಕ್ಕೋಸ್ಕರ ನಾವು ಆ ವಸ್ತುಗಳನ್ನ ಬೇರ್ಪಡಿಸಬೇಕು ಅನ್ನುವಂಥದ್ದು. ಉದಾಹರಣೆಯನ್ನ ಕೊಡಿ ಅಂತ ಹೇಳಿದ್ರು ಒಂದು ಉದಾಹರಣೆಯನ್ನು ನೋಡೋಣ. ಒಂದು ಅಂಗಡಿಗಳಿಂದ ಖರೀದಿಸಿದ ಧಾನ್ಯವು ಕಲ್ಲಿನ ತುಂಡುಗಳು, ಹೊಟ್ಟು, ಮುರಿದ ಧಾನ್ಯಗಳು ಮುಂತಾದ ಹಲವಾರು ಕಲ್ಮಶಗಳನ್ನು ಒಳಗೊಂಡಿರಬಹುದು. ಹೀಗಾಗಿ ಧಾನ್ಯವನ್ನು ಈ ಕಲ್ಮಶಗಳಿಂದ ಬೇರ್ಪಡಿಸಿ ಅದನ್ನು ಖಾದ್ಯವಾಗಿಸುತ್ತದೆ. ಅಂಗಡಿಯಿಂದ ಖರೀದಿಸಿರ್ತಕ್ಕಂಥ ಧಾನ್ಯದಲ್ಲಿ ಇವೆಲ್ಲ ವಸ್ತುಗಳನ್ನ ಮಿಶ್ರ ಆಗಿರಬಹುದು. ಆ ವಿಸ್ತ್ರ ವಸ್ತುಗಳನ್ನು ನಾವು ಬೇರ್ಪಡಿಸ್ತಕ್ಕಂಥ. ಅದೇ ರೀತಿ ಎರಡನೇ ಉದಾಹರಣೆ ಒಂದು, ಅದೇ ರೀತಿ ಚಹಾವನ್ನು ತಯಾರಿಸಿದ ನಂತರ ಬಳಸಿದ ಚಹಾ ಎಲೆಗಳನ್ನು ಚಹಾದಿಂದ ತೆಗೆದು ಹಾಕಲು ನಾವು ಅದನ್ನು ತಗ್ಗಿಸುತ್ತೇವೆ ಅಥವಾ ಬಳಸುತ್ತೇವೆ ಅನ್ನುವಂಥದ್ದು. ಹೀಗೆ ಈ ರೀತಿಯಾಗಿ ನಾವು ಮಿಶ್ರಣವನ್ನ ಏಕೆ ಬೇರ್ಪಡಿಸಬೇಕು ಮತ್ತೆ ಬೇರ್ಪಡಿಸ್ತಕ್ಕಂಥ ಉದಾಹರಣೆಗಳನ್ನ ಕೊಡಿ ಅಂತ ಹೇಳಿದ್ರು. ಎರಡು ಉದಾಹರಣೆಗಳನ್ನ ಕೊಡಲಾಗಿದೆ. ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ, ತೂರುವಿಕೆ ಎಂದರೇನು? ಇದು ಕೂಡ ಮಿಶ್ರಣದಲ್ಲಿರ್ತಕ್ಕಂಥ ವಸ್ತುವನ್ನ ಬೇರ್ಪಡಿಸ್ತಕ್ಕಂಥ ಒಂದು ವಿಧ. ಅದನ್ನು ಎಲ್ಲಿ ಬಳಸಲಾಗುತ್ತದೆ ಅಂತ ಕೇಳಿದ್ದಾರೆ. ತೂರುವಿಕೆ ಎನ್ನುವುದು ಗಾಳಿಯಿಂದ ಅಥವಾ ಗಾಳಿಯನ್ನು ಬೀಸುವ ಮೂಲಕ ಮಿಶ್ರಣದ ಹಗುರವಾದ ಘಟಕಗಳಿಂದ ಭಾರವಾದ ಘಟಕಗಳನ್ನು ಬೇರ್ಪಡಿಸುವಂತಹ ಒಂದು ಪ್ರಿಯೆ ಪ್ರಕ್ರಿಯೆ. ಭಾರವಾದ ಧಾನ್ಯಗಳಿಂದ ಹೊಟ್ಟು ಕಣಗಳಂತಹ ಹಗುರವಾದ ಕಲ್ಮಶಗಳನ್ನು ಬೇರ್ಪಡಿಸಲು ಇದನ್ನು ಸಾಮಾನ್ಯವಾಗಿ ರೈತರು ಬಳಸುತ್ತಾರೆ. ಅದು ಎಲ್ಲಿ ಬಳಸಲಾಗುತ್ತದೆ ಅನ್ನುವಂಥ ಪ್ರಶ್ನೆ ಕೂಡ ಇತ್ತು. ಗಾಳಿಯ ಮೂಲಕ ತೂರುವಿಕೆಯನ್ನ ಗಾಳಿಯ ಮೂಲಕ ಹಗುರ ಮತ್ತು ಭಾರವಾದಂತಹ ವಸ್ತುಗಳನ್ನು ಬೇರ್ಪಡಿಸುವುದಕ್ಕೋಸ್ಕರ ಆ ಗಾಳಿಯ ಮುಖಾಂತರ ಭಾರವಾದ ವಸ್ತುಗಳು ಒಂದು ಕಡೆ, ಹಗುರವಾದ ವಸ್ತುಗಳು ಮತ್ತೊಂದು ಕಡೆ ದೂರ ಹೋಗಿ ಬೀಳುವುದರ ಮೂಲಕ ಆ ಎರಡೂ ವಸ್ತುಗಳನ್ನ ಬೇರ್ಪಡಿಸಲಿಕ್ಕೆ ಈ ತೂರುವಿಕೆ ಅನ್ನುವಂತಹ ವಿಧಾನ ಅತ್ಯಂತ ಸೂಕ್ತ. ಇದನ್ನು ಸಾಮಾನ್ಯವಾಗಿ ರೈತರು ಬಳಸುವಂತದ್ದು. ಇನ್ನು ಮೂರನೇ ಪ್ರಶ್ನೆಗೆ ಹೋಗೋಣ. ಬೇಯಿಸುವ ಮುನ್ನ ಬೇಳೆಯಲ್ಲಿರುವ ಹೊಟ್ಟು ಅಥವಾ ಧೂಳಿನ ಕಣಗಳನ್ನು ಹೇಗೆ ಬೇರ್ಪಡಿಸುತ್ತೀರಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಬೇಳೆಯಲ್ಲಿರುವ ಧೂಳಿನ ಕಣಗಳನ್ನು ನೀರಿನಿಂದ ತೊಳೆಯುವ ಮೂಲಕ ತೆಗೆದುಹಾಕಲಾಗುತ್ತದೆ. ನೋಡಿ, ಇದು ಒಂದು ವಿಧ. ಬೇಳೆಗಳು ಭಾರವಾದ ಕಾರಣ ತಳಭಾಗದಲ್ಲಿ ಶೇಖರವಾಗುತ್ತವೆ, ಆದರೆ ಹಗುರವಾದ ಧೂಳಿನ ಕಣಗಳು ಅಥವಾ ಹೊಟ್ಟು ತಳ್ಳುತ್ತದೆ. ಈ ಪ್ರಕ್ರಿಯೆಯನ್ನು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಎಂದು ಕರೆಯಲಾಗುತ್ತದೆ. ಕೊಳಕು ನೀರನ್ನು ಬಸಿಯುವಿಕೆ ವಿಧಾನದಿಂದ ತೆಗೆದುಹಾಕಬಹುದು, ಬೇಳೆಗಳನ್ನು ಕೆಳಭಾಗದಲ್ಲಿ ಬಿಡಬಹುದು ಅನ್ನುವಂಥದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಜರಡಿ ಹಿಡಿಯುವಿಕೆ ಎಂದರೇನು, ಅದನ್ನು ಎಲ್ಲಿ ಬಳಸಲಾಗುತ್ತದೆ? ಜರಡಿ ಎಂದರೆ ದೊಡ್ಡ ಕಣಗಳಿಂದ ಸಣ್ಣ ಸೂಕ್ಷ್ಮ ಕಣಗಳನ್ನು ಬೇರ್ಪಡಿಸುವ ವಿಧಾನವಾಗಿದ್ದು, ಸೂಕ್ಷ್ಮವಾದ ಕಣಗಳನ್ನು ಜರಡಿಯ ರಂಧ್ರಗಳ ಮೂಲಕ ಹಾದು ಹೋಗಲು ಅನುವು ಮಾಡಿಕೊಡುತ್ತದೆ ಮತ್ತು ದೊಡ್ಡ ಕಣಗಳನ್ನು ಜರಡಿಯಲ್ಲೇ ಬೀಡುತ್ತದೆ. ಕಲ್ಲು, ಕಾಂಡ ಮತ್ತು ಹೊಟ್ಟು ಮುಂತಾದ ಕಲ್ಮಶಗಳಿಂದ ಹಿಟ್ಟನ್ನು ಬೇರ್ಪಡಿಸಲು ಇದನ್ನು ಸಾಮಾನ್ಯವಾಗಿ ಮನೆಗಳಲ್ಲಿ ಬಳಸಲಾಗುತ್ತದೆ. ಸಣ್ಣ ಕಲ್ಲುಗಳಿಂದ ಮರಳನ್ನು ಬೇರ್ಪಡಿಸಲು ಕೂಡ ಇದನ್ನು ನಿರ್ಮಾಣ ಸ್ಥಳಗಳಲ್ಲಿ ಬಳಸಲಾಗುತ್ತೆ. ಅಂದ್ರೆ ಮನೆ ಕಟ್ಟುವಂತಹ ಸಂದರ್ಭದಲ್ಲಿ ಕೂಡ ಇದನ್ನ ಬಳಸುವಂಥದ್ದು ಜರಡಿ ಹಿಡಿಯುವಿಕೆ ಅನ್ನುವಂಥದ್ದು. ಒಂದೇ ರೀತಿಯಾಗಿರ್ತಕ್ಕಂಥ ವಸ್ತುವನ್ನ, ಅಂದ್ರೆ ಒಂದೇ ರೀತಿ ದಪ್ಪ ಇರ್ತಕ್ಕಂಥದ್ದು, ದಪ್ಪ ಮತ್ತು ಬಾರೀಕ್ ಇರ್ತಕ್ಕಂಥವುಗಳಲ್ಲಿ ಒಂದೇ ರೀತಿಯಾಗಿರ್ತಕ್ಕಂಥ ಕಣಗಳನ್ನ ನಾವು ಬೇರ್ಪಡಿಸಬೇಕಾಗಿತ್ತಂದ್ರೆ ಈ ಒಂದು ಜರಡಿ ಹಿಡಿಯುವಿಕೆ ಅನ್ನುವಂಥದ್ದು. ಇನ್ನು ಸಣ್ಣ ಕಲ್ಲುಗಳಿಂದ ಮರಳನ್ನ ಬೇರ್ಪಡಿಸಲು ಇದನ್ನ ಮನೆಗಳನ್ನ ಕಟ್ಟುವಾಗ ಆ ಸಣ್ಣ ಸಣ್ಣ ಕಲ್ಲುಗಳನ್ನ ಆ ಮರಳಿಂದ ಬೇರ್ಪಡಿಸಬೇಕಾದ್ರೂ ಕೂಡ ಅಲ್ಲಿ ಜರಡಿಯನ್ನ ಹಿಡಿತೀವಿ. ಮರಳು ಕೆಳಗಡೆ ಹೋದಾಗ ಸಣ್ಣ ಕಲ್ಲುಗಳು ಅಲ್ಲೇ ಮೇಲ್ಗಡೆ ಉಳಿದಿರುತ್ತವೆ. ಈ ರೀತಿಯಾಗಿ ನಾವು ಜರಡಿ ಹಿಡಿಯುವಿಕೆ ಮುಖಾಂತರವಾಗಿ ವಸ್ತುಗಳನ್ನ ಬೇರ್ಪಡಿಸಬಹುದು. ಇನ್ನು ಐದನೇದು, ಮರಳು ಮತ್ತು ನೀರನ್ನು ಅವುಗಳ ಮಿಶ್ರಣದಿಂದ ಹೇಗೆ ಬೇರ್ಪಡಿಸುತ್ತೀರಿ ಅಂತ. ಮರಳು ನೀರಿನಲ್ಲಿ ಕರಗುವುದಿಲ್ಲ, ಆದ್ದರಿಂದ ಮರಳು ಮತ್ತು ನೀರಿನ ಮಿಶ್ರಣವನ್ನು ಎರಡು ವಿಧಾನಗಳಿಂದ ಬೇರ್ಪಡಿಸಬಹುದು. ಒಂದನೇದು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಮತ್ತು ಬಸಿಯುವಿಕೆ ಅನ್ನುವಂಥದ್ದು. ಮರಳು ಕರಗದ ಮತ್ತು ನೀರಿಗಿಂತ ಭಾರವಾದ ಕಾರಣ ಇದು ಮಿಶ್ರಣವನ್ನು ಹೊಂದಿರುವ ಪಾತ್ರೆಯ ಕೆಳಭಾಗದಲ್ಲಿ ಕೆಳಭಾಗದಲ್ಲಿ ನೆಲೆಗೊಳ್ಳುತ್ತದೆ. ಈ ಪ್ರಕ್ರಿಯೆಯನ್ನು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಎಂದು ಕರೆಯಲಾಗುತ್ತದೆ. ಯಾವುದೇ ಒಂದು ಎರಡು ವಸ್ತುಗಳು ಮಿಶ್ರ ಆದಾಗ ಭಾರವಾದಂತಹ ವಸ್ತುಗಳು, ಅದು ದ್ರವ ಇದ್ದಾಗ ಭಾರವಾದ ವಸ್ತುಗಳು ಆ ಏನಾಗಿರ್ತಾವ, ದ್ರವ ವಸ್ತುವಿನಲ್ಲಿ ಇನ್ನೊಂದು ವಸ್ತುವನ್ನು ಬೆರೆತಾಗ ಅಥವಾ ಆ ದ್ರವಗಳಲ್ಲಿ ಕೂಡ ಭಾರವಾದಂತಹ ವಸ್ತುವನ್ನು ಏನಾಗಿರ್ತದೆ, ಈ ಒಂದು ಹರಳುಗಳಾಗ್ಲಿ ಅಥವಾ ಮರಳಾಗ್ಲಿ ಅದನ್ನು ಏನಾಗಿರುತ್ತೆ, ಪಾತ್ರೆಯ ಕೆಳಗಡೆ ಕುಳಿತುಕೊಳ್ಳುತ್ತದೆ. ಗುರುತು ಬಲದಿಂದ ಬೇರ್ಪಡಿಸುವಿಕೆ ಪ್ರಕ್ರಿಯೆ ಪೂರ್ಣಗೊಂಡ ನಂತರ ನೀರನ್ನು ನಿಧಾನವಾಗಿ ಮತ್ತೊಂದು ಪಾತ್ರೆಯಲ್ಲಿ ವರ್ಗಾಯಿಸಲಾಗುತ್ತದೆ ಮತ್ತು ಮರಳು ಮೂಲ ಪಾತ್ರೆಯಲ್ಲಿ ಉಳಿಯುತ್ತದೆ. ಈ ಪ್ರಕ್ರಿಯೆಯನ್ನು ಬಸಿಯುವಿಕೆ ಎಂದು ಕರೆಯಲಾಗುತ್ತದೆ. ಸೋಸುವುದು ಅಂತ ಅರ್ಥ, ಬಸಿಯುವಿಕೆ ಅನ್ನುವಂಥದ್ದು. ಇನ್ನೊಂದು ಶೋಧನೆ ಅಂತಕ್ಕಂಥಿದೆ. ಮಿಶ್ರಣವನ್ನು ಸೈನರ್ ಅಥವಾ ಬಟ್ಟೆಯ ತುಂಡು ಅಥವಾ ಫಿಲ್ಟರ್ ಕಾಗದ ಮೇಲೆ ಸುರಿಯಲಾಗುತ್ತದೆ. ಇದರಿಂದ ಸೈನರ್ ಸ್ಟೈನರ್ ಅನ್ನುವಂಥದ್ದು ಸ್ಟೈನರ್ ಮೂಲಕ ಹೋಗುತ್ತದೆ ಮತ್ತು ಮರಳು ಸ್ಟೈನರ್ ಮೇಲೆ ಉಳಿಯುತ್ತದೆ. ಅಂದ್ರೆ ಈ ಫಿಲ್ಟರ್ ಪೇಪರ್ನಲ್ಲಿ ಆ ವಸ್ತುಗಳನ್ನು ಹಾಕಿದಾಗ ಆ ಫಿಲ್ಟರ್ ಮುಖಾಂತರ ನೀರು ಕೆಳಗಡೆ ಹೋಗಿ ಮೇಲುಗಡೆ ಇರುವಂತಹ ವಸ್ತುವನ್ನು ಉಳಿತದ. ಈ ರೀತಿಯಾಗಿಯೂ ಕೂಡ ನಾವು ಅವುಗಳನ್ನ ಬೇರ್ಪಡಿಸಲಿಕ್ಕೆ ಸಾಧ್ಯ. ಇನ್ನು ಆರನೇ ಪ್ರಶ್ನೆ, ಗೋಧಿ ಹಿಟ್ಟಿನಲ್ಲಿ ಮಿಶ್ರಣಗೊಂಡಿರುವ ಸಕ್ಕರೆಯನ್ನು ಬೇರೆ ಮಾಡಲು ಸಾಧ್ಯವೇ? ಹೌದು ಎಂದಾದರೆ ಅದನ್ನು ಹೇಗೆ ಮಾಡುವಿರಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಹೌದು, ಸಕ್ಕರೆ ಮತ್ತು ಗೋಧಿ ಹಿಟ್ಟಿನ ಮಿಶ್ರಣವನ್ನು ಪ್ರತ್ಯೇಕಿಸಲು ಸಾಧ್ಯವಿದೆ. ಜರಡಿ ಪ್ರಕ್ರಿಯೆಯಿಂದ ಇದನ್ನು ಮಾಡಬಹುದು. ಸಕ್ಕರೆ ಮತ್ತು ಗೋಧಿ ಹಿಟ್ಟಿನ ಮಿಶ್ರಣವನ್ನು ಜರಡಿ ಮೂಲಕ ಹಾದು ಹೋಗಲು ಅನುಮತಿಸಿದರೆ ಉತ್ತಮವಾದ ಗೋಧಿ ಹಿಟ್ಟಿನ ಕಣಗಳು ಜರಡಿ ಮೂಲಕ ಹಾದು ಹೋಗುತ್ತವೆ. ಸಕ್ಕರೆ ಕಣಗಳನ್ನು ಜರಡಿ ಉಳಿಸಿಕೊಳ್ಳುತ್ತದೆ. ಅಂದ್ರೆ ಜರಡಿ ಹಿಡಿಯುವುದರ ಮೂಲಕ ಸಕ್ಕರೆ ಮೇಲ್ಗಡೆ ಉಳಿದು ಆ ಗೋಧಿ ಹಿಟ್ಟು ಏನಾಗಿರುತ್ತೆ, ಕೆಳಗಡೆ ಹೋಗುತ್ತದೆ ಅನ್ನುವಂಥದ್ದು. ಈ ರೀತಿಯಾಗಿ ವಸ್ತುವನ್ನ ಇವುಗಳನ್ನ ಬೇರ್ಪಡಿಸಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಮಣ್ಣು ಮಿಶ್ರಿತ ನೀರಿನ ಮಾದರಿಯಿಂದ ನೀವು ಸ್ವಚ್ಛ ನೀರನ್ನು ಹೇಗೆ ಪಡೆಯುತ್ತೀರಿ? ಶುದ್ಧೀಕರಿಸುವ ವಿಧಾನದಿಂದ ಮಣ್ಣಿನ ನೀರಿನ ಮಾದರಿಯಿಂದ ಸ್ವಚ್ಛ ನೀರನ್ನು ಪಡೆಯಬಹುದು. ಈ ವಿಧಾನದಲ್ಲಿ ಮಣ್ಣಿನ ನೀರಿನ ಮಾದರಿಯನ್ನು ಉತ್ತಮವಾದ ರಂಧ್ರಗಳನ್ನು ಹೊಂದಿರುವ ಬಟ್ಟೆಯಿಂದ ಅಥವಾ ಫಿಲ್ಟರ್ ಪೇಪರ್ ಮೂಲಕ ಸುರಿಯಲಾಗುತ್ತದೆ. ನೀರು ಫಿಲ್ಟರಿಂಗ್ ಮಾ ಫಿಲ್ಟರಿಂಗ್ ಮೂಲಕ ಫಿಲ್ಟರಿಂಗ್ ಮೂಲಕ ಹಾದು ಹೋಗುತ್ತದೆ. ಅಂದ್ರೆ ಆ ಒಂದು ಪೇಪರ್ನ ಮೂಲಕ ಹಾದು ಹೋಗುತ್ತದೆ, ಮಣ್ಣನ್ನ ಬಿಟ್ಟು ಹೋಗುತ್ತದೆ ಅನ್ನುವಂಥದ್ದು. ಈ ರೀತಿಯಾಗಿಯೂ ಕೂಡ ಅಂದ್ರೆ ಕಂಪ್ಲೀಟ್ ಆಗಿ ಅಂತಲ್ಲ, ಬೇರೆ ಬೇರೆ ವಿಧಾನಗಳನ್ನ ಅಂದ್ರೆ ಫಿಲ್ಟರ್ಗಳನ್ನ ಜಾಸ್ತಿ ಮಾಡೋದ್ರ ಮೂಲಕ ಇದನ್ನ ನಾವು ಬೇರ್ಪಡಿಸಲಿಕ್ಕೆ ಸಾಧ್ಯ. ಇನ್ನ ಎಂಟನೇ ಪ್ರಶ್ನೆ, ಬಿಟ್ಟ ಸ್ಥಳಗಳನ್ನ ತುಂಬಿರಿ ಅಂತಿದೆ. ಪೈರಿನಿಂದ ಭತ್ತದ ಕಾಳುಗಳನ್ನ ಬೇರ್ಪಡಿಸುವ ವಿಧಾನಕ್ಕೆ ನಾವೇನಂತ ಕರಿತೀವಿ? ಬಡಿಯುವಿಕೆ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ಬಿಟ್ಟ ಸ್ಥಳ ಬಡಿಯುವಿಕೆ. ಕುದಿಸಿ ಆರಿಸಿದ ಬಟ್ಟೆಯ ತುಂಡಿಗೆ ಕುದಿಸಿ ಆರಿಸಿದ ಬಟ್ಟೆಯ ತುಂಡಿಗೆ ಸುರಿದರೆ ಅದರ ಮೇಲೆ ಕೆನೆ ಉಳಿದುಕೊಳ್ಳುತ್ತದೆ. ಹಾಲಿನಿಂದ ಕೆನೆಯನ್ನ ಪ್ರತ್ಯೇಕಿಸುವ ಈ ಪ್ರಕ್ರಿಯೆಗೆ ಸೋಸುವಿಕೆಗೆ ಉದಾಹರಣೆಯಾಗಿದೆ ಅನ್ನುವಂಥದ್ದು. ಸಮುದ್ರದ ನೀರಿಂದ ಉಪ್ಪನ್ನ ಯಾವ ಕ್ರಿಯೆಯಿಂದ ಬೇರ್ಪಡೆ ಪಡೆಯುವರು ಅಂದ್ರೆ ಅದನ್ನು ಆವೀಕರಣ ಒಂದು ಕ್ರಿಯೆ ಅಂತಕ್ಕಂಥದ್ದು. ಡಿದು ಒಂದು ಬಕೆಟ್ನಲ್ಲಿ ಇರಿಸಿದಾಗ ಮಣ್ಣು ಮಿಶ್ರಿತ ನೀರನ್ನು ಇಡೀ ರಾತ್ರಿ ಇಟ್ಟಾಗ ಅಶುದ್ಧ ಕಾರಕಗಳು ಹಳದಲ್ಲಿ ಕೆಳಗಡೆ ಸಂಗ್ರಹಗೊಂಡವು. ಆ ನಂತರ ಸ್ವಚ್ಛ ನೀರನ್ನು ಮೇಲಿನಿಂದ ಬಸಿಯಲಾಯಿತು. ಈ ಉದಾಹರಣೆಯಲ್ಲಿ ಬಳಸಿದ ಕ್ರಿಯೆಯನ್ನು ನಾವು ಬಸಿಯುವಿಕೆ ಎಂದು ಕರೆಯುತ್ತೇವೆ. ಇನ್ನು ಒಂಬತ್ತನೇ ಪ್ರಶ್ನೆ, ಸರಿ ಮತ್ತು ತಪ್ಪು ಅಂತ ಹೇಳ್ತಕ್ಕಂಥ, ಸರಿ ಇದ್ದರೆ ಸರಿ, ತಪ್ಪು ಇದ್ದರೆ ತಪ್ಪು. ಹಾಲು ಮತ್ತು ನೀರಿನ ಮಿಶ್ರಣವನ್ನು ಸೋಸುವಿಕೆಯಿಂದ ಬೇರ್ಪಡಿಸುವುದು ಸಾಧ್ಯ ಇಲ್ಲ, ಹಾಗಾಗಿ ಇದು ತಪ್ಪು.
ಉಪ್ಪು ಮತ್ತು ಸಕ್ಕರೆ ಪುಡಿ ಮಾಡಿದ ಮಿಶ್ರಣವನ್ನು ದೂರುವಿಕೆ ಕ್ರಿಯೆಯಿಂದ ಬೇರ್ಪಡಿಸುವುದು, ಇದು ಕೂಡ ತಪ್ಪಾದಂಥದ್ದು. ಚಹಾದಿಂದ ಸಕ್ಕರೆಯನ್ನು ಬೇರ್ಪಡಿಸಲು ಸೋಸುವಿಕೆ ಬಳಸಬಹುದು, ಇದು ಕೂಡ ತಪ್ಪಾಗಿರ್ತಕ್ಕಂಥದ್ದು. ಧಾನ್ಯ ಮತ್ತು ಹೊಟ್ಟನ್ನು ಬಸಿಯುವಿಕೆ ಕ್ರಿಯೆಯಿಂದ ಬೇರ್ಪಡಿಸುವುದು, ಜರಡಿಯ ಮೂಲಕ ನಾವು ಬೇರ್ಪಡಿಸಲಿಕ್ಕೆ ಸಾಧ್ಯ ಅದ, ಬಸಿಯುವಿಕೆ ಮೂಲಕ ಸಾಧ್ಯ ಇಲ್ಲ. ಇನ್ನು ಹತ್ತನೇ ಪ್ರಶ್ನೆಗೆ ಹೋಗೋಣ. ನಿಂಬೆ ರಸ ಮತ್ತು ಸಕ್ಕರೆಯನ್ನು ನೀರಿಗೆ ಬೆರೆಸಿ ನಿಂಬೆ ಶರಬತ್ತನ್ನು ತಯಾರಿಸುವರು. ನೀವು ಅದಕ್ಕೆ ತಣ್ಣಗಾಗಿ ಮಂಜುಗಡ್ಡೆಯನ್ನು ಹಾಕಲು ಬಯಸುತ್ತೀರಿ. ಶರಬತ್ತಿಗೆ ಮಂಜುಗಡ್ಡೆಯನ್ನು ಸೇರಿಸಬೇಕಾಗಿದ್ದು ಸಕ್ಕರೆಯನ್ನು ಕರಗುವ ಮುನ್ನ ಅಥವಾ ನಂತರ ಯಾವ ಸಂದರ್ಭದಲ್ಲಿ ಹೆಚ್ಚು ಸಕ್ಕರೆಯನ್ನು ಕರಗಿಸಲು ಸಾಧ್ಯವಾಗುತ್ತದೆ. ತಾಪಮಾನದಲ್ಲಿನ ಇಳಿಕೆಯೊಂದಿಗೆ ವಸ್ತುವಿನ ಕರಗುವಿಕೆ ಏನಾಗಿರುತ್ತದೆ? ಕಡಿಮೆಯಾಗುತ್ತದೆ. ತಾಪಮಾನದಲ್ಲಿನ ಇಳಿಕೆಯೊಂದಿಗೆ ವಸ್ತುವಿನ ಕರಗುವಿಕೆ ಏನಾಗುತ್ತದೆ? ಕಡಿಮೆಯಾಗುತ್ತದೆ. ಮಂಜುಗಡ್ಡೆಯ ಸೇರ್ಪಡೆ ನಿಂಬೆ ಪಾನಕದ ಉಷ್ಣತೆಯು ಕಡಿಮೆಯಾಗುತ್ತದೆ ಮತ್ತು ತಣ್ಣೀರಿನ ಸಕ್ಕರೆಯನ್ನು ಕರಗಿಸುವುದು ಕಷ್ಟ. ಆದ್ದರಿಂದ ಸಕ್ಕರೆಯನ್ನು ಕರಗಿಸಿದ ನಂತರ ನಿಂಬೆ ಪಾನಕಕ್ಕೆ ಮಂಜುಗಡ್ಡೆಯನ್ನು ಸೇರಿಸ್ತಕ್ಕಂಥ ಅತ್ಯಂತ ಉತ್ತಮವಾಗಿರ್ತಕ್ಕಂಥದ್ದು. ಹನ್ನೊಂದನೇ ಪ್ರಶ್ನೆ, ಒಂದು ಮಿಶ್ರಣದ ವಿವಿಧ ಘಟಕಗಳನ್ನು ನಾವು ಏಕೆ ಬೇರ್ಪಡಿಸಬೇಕು? ಅಂದ್ರೆ ಒಂದು ಪದಾರ್ಥವನ್ನು ಬಳಸುವ ಮೊದಲು ಅದರಲ್ಲಿ ಮಿಶ್ರಣಗೊಳಿಸಬಹುದಾದಂತಹ ಹಾನಿಕಾರಕ ಮತ್ತು ಉಪಯುಕ್ತವಲ್ಲದ ಪದಾರ್ಥಗಳನ್ನು ನಾವು ಬೇರ್ಪಡಿಸಬೇಕಾಗುತ್ತದೆ ಅನ್ನುವಂತಹ ಉತ್ತರ. ಈಗ ಆರನೇ ಘಟಕ, ನಮ್ಮ ಸುತ್ತಲಿನ ಬದಲಾವಣೆಗಳು, ನಮ್ಮ ಸುತ್ತಲೂ ಆಗುವಂತಹ ಬದಲಾವಣೆಗಳನ್ನು ನೋಡೋಣ. ಜಲಾವೃತ ಪ್ರದೇಶದ ಮೂಲಕ ನಡೆಯುವಾಗ ಸಾಮಾನ್ಯವಾಗಿ ನಿಮ್ಮ ಉಡುಪನ್ನು ಮಡಚಿ ಚಿಕ್ಕದಾಗಿಸುವಿರಿ. ಈ ಬದಲಾವಣೆಯನ್ನು ಪರಾವರ್ತಗೊಳಿಸಬಹುದೇ? ಹೌದು, ಪರಾವರ್ತಗೊಳಿಸಬಹುದು. ಉಡುಪಿನ ಉದ್ದವನ್ನ ಮತ್ತೆ ಬಿಚ್ಚುವ ಮೂಲಕ ಹೆಚ್ಚಿಸಬಹುದು. ಆದ್ದರಿಂದ ಈ ಬದಲಾವಣೆಯನ್ನು ಪರಾವರ್ತಗೊಳಿಸಬಹುದು ಅನ್ನುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ನಿಮ್ಮ ಇಷ್ಟವಾದ ಆಟಿಕೆಯನ್ನು ನೀವು ಆಕಸ್ಮಿಕವಾಗಿ ಬೀಳಿಸಿ ಒಡೆದು ಹಾಕಿದ್ದೀರಿ. ಇದು ನೀವು ಬಯಸದ ಬದಲಾವಣೆ. ಬದಲಾವಣೆಯನ್ನು ಪರಾವರ್ತಗೊಳಿಸಬಹುದೇ ಅಂದ್ರೆ ಇಲ್ಲ. ಕಾರಣ ಅದು ಮುರಿದು ಹೋಗಿರ್ತಕ್ಕಂಥ, ಒಡೆದು ಹೋಗಿರ್ತಕ್ಕಂಥನ ಮತ್ತೆ ಪುನಃ ಮೊದಲಿನ ರೀತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದರ ಬದಲಾವಣೆಯನ್ನು ಪುನಃ ಪರಾವರ್ತಗೊಳಿಸಲು ಸಾಧ್ಯವಿಲ್ಲ ಅನ್ನುವಂಥ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಕೆಲವು ಬದಲಾವಣೆಗಳನ್ನ ಕೋಷ್ಟಕದಲ್ಲಿ ಪಟ್ಟಿ ಮಾಡಲಾಗಿದೆ. ಪ್ರತಿ ಬದಲಾವಣೆಯು ಪರಾವರ್ತವೋ ಅಥವಾ ಅಲ್ಲವೋ ಎಂಬುದನ್ನು ಖಾಲಿ ಇರುವ ಕಾಲಂನಲ್ಲಿ ಬರೆಯಿರಿ. ಬದಲಾವಣೆ ಪರಾವರ್ತಗೊಳಿಸಬಹುದು, ಹೌದು ಇಲ್ಲ. ಮರದ ತುಂಡು ಕತ್ತರಿಸುವುದು ಪರಾವರ್ತಗೊಳಿಸಬಹುದೇ? ಇಲ್ಲ. ಐಸ್ ಕ್ಯಾಂಡಿಯ ಕರಗುವಿಕೆ, ಇದು ಮತ್ತೆ ಅದನ್ನ ಐಸ್ ಕ್ಯಾಂಡಿಯಾಗಿ ಮಾಡಬಹುದು. ನೀರಿನಲ್ಲಿ ಸಕ್ಕರೆಯನ್ನ ಕರಗುವುದು, ಮತ್ತೆ ಸಕ್ಕರೆಯನ್ನ ತೆಗೆಯುವುದು, ಹೌದು. ಆಹಾರವನ್ನ ಬೇಯಿಸುವುದು, ಇಲ್ಲ. ಮಾವು ಹಣ್ಣಾಗುವುದು ಅಂದ್ರೆ ಇದನ್ನ ಮತ್ತೆ ಮಾವಾಗಿ ಮಾಡ್ಲಿಕ್ಕೆ ಬರುವುದಿಲ್ಲ, ಹಾಗಾಗಿ ಇದು ಇಲ್ಲ ಅನ್ನುವಂಥದ್ದು. ಪರಾವರ್ತಗೊಳಿಸಬಹುದೇ ಅಥವಾ ಹೌದಾ ಇಲ್ಲ ಅಂತ ಪ್ರಶ್ನೆ ಇದೆ. ಹಾಲು ಮೊಸರಾಗುವುದು, ಮತ್ತೆ ಮೊಸರು ಹಾಲಾಗ್ಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಇದನ್ನ ಇಲ್ಲ ಅನ್ನುವಂಥ ಉತ್ತರ.
ಇನ್ನು ಆರನೇ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಡ್ರಾಯಿಂಗ್ ಹಾಳೆಯ ಮೇಲೆ ನೀವು ಚಿತ್ರವನ್ನು ಬಿಡಿಸಿದಾಗ ಅದು ಬದಲಾಗುತ್ತದೆ. ನೀವು ಈ ಬದಲಾವಣೆಯನ್ನು ಪರಾವರ್ತಗೊಳಿಸಬಹುದೇ? ಹೌದು, ಪರಾವರ್ತಗೊಳಿಸಬಹುದಾ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಡ್ರಾಯಿಂಗ್ ಹಾಳೆ ಮೇಲೆ ನೀವು ಚಿತ್ರವನ್ನು ಬಿಡಿಸಿದಾಗ ಅದರ ಬದಲಾಗುತ್ತದೆ. ನೀವು ಈ ಬದಲಾವಣೆಯನ್ನು ಪರಾವರ್ತಗೊಳಿಸದೆ. ನಾವು ಪೆನ್ಸಿಲಿನೊಂದಿಗೆ ಡ್ರಾಯಿಂಗ್ ಹಾಳೆಯನ್ನ ಚಿತ್ರವನ್ನು ಚಿತ್ರಿಸಿದರೆ ರಬ್ಬರ್ ಮೂಲಕ ಡ್ರಾಯಿಂಗ್ ಅನ್ನು ಅಳಿಸುವ ಮೂಲಕ ನಾವು ಮೂಲ ಡ್ರಾಯಿಂಗ್ ಹಾಳೆಯನ್ನು ಹಿಂತಿರುಗಿಸಬಹುದು. ಇದು ಪರಾವರ್ತಗೊಳಿಸಬಹುದು. ಈ ಸಂದರ್ಭದಲ್ಲಿ ಬದಲಾವಣೆಯನ್ನು ಪರಾವರ್ತಗೊಳಿಸಬಹುದು. ಒಂದು ವೇಳೆ ಇಲ್ಲಿ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು, ಒಂದು ವೇಳೆ ನಾವು ಪೆನ್ನಿನಿಂದ ಪೆನ್ನಿನಿಂದ ಚಿತ್ರವನ್ನ ಮೂ ಪೆನ್ನಿನಿಂದ ಮೂಲ ಡ್ರಾಯಿಂಗ್ ಹಾಳೆಯನ್ನು ಮರಳಿ ಪಡೆಯಲಾಗದೆ, ಪೆನ್ನಿನಿಂದ ಚಿತ್ರವನ್ನ ರಚಿಸಿದರೆ, ಇಲ್ಲಿ ಹೋಗಿದೆ, ಪೆನ್ನಿನಿಂದ ನಾವು ಚಿತ್ರವನ್ನ ರಚನೆಯನ್ನ ಮಾಡಿದ್ದೇ ಆದರೆ, ಪೆನ್ನಿನ ಮೂಲಕ ರಚನೆಯನ್ನ ಮಾಡಿದ್ದರೆ, ಡ್ರಾಯಿಂಗ್ ಅನ್ನ ಮಾಡಿದ್ದರೆ ಹಾಳೆಯನ್ನ ಮರಳಿ ಪಡೆಯಲಾಗುವುದಿಲ್ಲ. ಏಕೆಂದರೆ ನಾವು ಶಾಯಿಯನ್ನು ಅಳಿಸಲಾಗುವುದಿಲ್ಲ. ಆದ್ರಿಂದ ಈ ಸಂದರ್ಭದಲ್ಲಿ ಬದಲಾವಣೆಯನ್ನು ಪರಾವರ್ತಗೊಳಿಸಲು ಸಾಧ್ಯವಿಲ್ಲ. ಎರಡು ಅಂಶಗಳು ಬರ್ತವ. ಪೆನ್ಸಿಲ್ನಿಂದ ನಾವು ಮಾಡಿದ್ದೇ ಆದರೆ ಅದನ್ನು ರಬ್ಬರ ಮೂಲಕ ಅಳಿಸುವ ಮೂಲಕ ನಾವು ಪರಾವರ್ತಗೊಳಿಸಬಹುದು. ಪೆನ್ನಿನಿಂದ ಆದರೆ ಇದು ಪರಾವರ್ತಗೊಳಿಸಲು ಸಾಧ್ಯವಿಲ್ಲ ಅನ್ನುವಂಥದ್ದು. ಇನ್ನು ಐದನೇ ಪ್ರಶ್ನೆ, ಪರಾವರ್ತಗೊಳಿಸಬಹುದಾದ ಮತ್ತು ಪರಾವರ್ತಗೊಳಿಸಲಾಗದ ಬದಲಾವಣೆಗಳ ನಡುವಿನ ವ್ಯತ್ಯಾಸಗಳನ್ನು ಉದಾಹರಣೆಗಳನ್ನು ನೀಡಿ ಅಂತ. ಪರಾವರ್ತಗೊಳಿಸಬಹುದಾದ ಮತ್ತು ಪರಾವರ್ತಗೊಳಿಸಲಾಗದ ಬದಲಾವಣೆಗಳ ನಡುವಿನ ವ್ಯತ್ಯಾಸವನ್ನು ಕೆಲವು ಉದಾಹರಣೆಗಳನ್ನು ತಿಳಿಯಬಹುದು. ಒಂದನೇದು ಉದಾಹರಣೆ, ನಾವು ಬಲೂನನ್ನು ಉಬ್ಬಿಸಿದರೆ ಬಲೂನನ ಗಾತ್ರ ಮತ್ತು ಆಕಾರವು ಬದಲಾವಣೆಗೆ ಒಳಗಾಗುತ್ತದೆ. ಆದಾಗ್ಯೂ ಬಿಸಿಲಿನ ಬಲೂನಿನಿಂದ ಗಾಳಿಯು ತಪ್ಪಿಸಿಕೊಳ್ಳಲು ಅವಕಾಶ ನೀಡುವ ಮೂಲಕ ಬಲೂನ್ ಮೂಲ ಗಾತ್ರ ಆಕಾರವನ್ನು ಮರಳಿ ಪಡೆಯಬಹುದು ಅನ್ನುವಂಥದ್ದು. ಇದು ಪರಾವರ್ತಗೊಳಿಸ್ತಕ್ಕಂಥದ್ದು. ಇದರ ಅರ್ಥ ಬಲೂನನ್ನು ಉಬ್ಬಿಸುವ ಮೂಲಕ ಸಂಭವಿಸುವ ಬದಲಾವಣೆಯನ್ನು ಹಿಮ್ಮುಖಗೊಳಿಸಬಹುದು. ಆದರೆ ಉಬ್ಬಿಕೊಂಡ ನಂತರ ಬಲೂನ್ ಸಿಡಿದರೆ ಉಬ್ಬಿಕೊಂಡ ನಂತರ ಬಲೂನ್ ಸಿಡಿದರೆ ಅದರ ಮೂಲ ಗಾತ್ರ ಮತ್ತು ಆಕಾರವನ್ನು ಮರಳಿ ಪಡೆಯಲಾಗುವುದಿಲ್ಲ. ಹೀಗಾಗಿ ಈ ಸಂದರ್ಭದಲ್ಲಿ ಬದಲಾವಣೆಯನ್ನು ಹಿಂತಿರುಗಿಸಲಾಗುವುದಿಲ್ಲ. ಅಲ್ಲಿ ಗಾಳಿಯನ್ನ ಊಬಿ ಮತ್ತೆ ಗಾಳಿಯನ್ನ ತೆಗೆದಾಗ ಅದನ್ನು ಪರಾವರ್ತಗೊಳಿಸಬಹುದು. ಒಂದು ವೇಳೆ ಆ ಊಬಿರ್ತಕ್ಕಂಥ ಆ ಬಲೂನಿಗೆ ನಾವು ಗಾಳಿಯನ್ನು ತುಂಬಿದ ನಂತರ ಅದು ಬಲೂನು ಸಿಡಿದರೆ ಅಥವಾ ಬಲೂನನ್ನ ಒಡೆದರೆ ಅದರ ಮೂಲ ಗಾತ್ರ ಅಥವಾ ಆಕಾರಕ್ಕೆ ಮರಳಿ ಪಡಿಲಕ್ಕಾಗುವುದಿಲ್ಲ. ಇದನ್ನ ಪರಾವರ್ತಗೊಳಿಸಲಾಗದೆ ಇರ್ತಕ್ಕಂಥದ್ದು ಅಂತಕ್ಕಂಥದ್ದು. ಇನ್ನು ಇನ್ನೊಂದು ಉದಾಹರಣೆಯನ್ನ ಇಲ್ಲಿ ಕೊಟ್ಟಿದ್ದಾರೆ. ನಾವು ಕಾಗದ ತುಂಡನ್ನು ಮಡಿಸಿದರೆ ಕಾಗದ ಆಕಾರ ಮತ್ತು ಗಾತ್ರದ ಬದಲಾವಣೆಯನ್ನು ಒಳಗಾಗುತ್ತೆ. ಈ ಸಂದರ್ಭದಲ್ಲಿ ಮೂಲ ಕಾಗದದ ಮೂಲ ಆಹಾರ ಆಕಾರ ಮೂಲ ಆಕಾರ ಮತ್ತು ಗಾತ್ರವನ್ನು ಮರಳಿ ಪಡೆಯಬಹುದು. ಹೀಗಾಗಿ ಈ ಬದಲಾವಣೆಯನ್ನು ಹಿಮ್ಮುಖಗೊಳಿಸಬಹುದು, ಅಂದ್ರೆ ಪರಾವರ್ತಗೊಳಿಸಬಹುದು. ಯಾವಾಗ? ಕಾಗದದ ತುಂಡನ್ನು ಮಡಿಸಿದಾಗ ಮಾತ್ರ. ಆದರೆ ನಾವು ಕಾಗದದ ತುಂಡನ್ನು ಕತ್ತರಿಸಿದರೆ ಕತ್ತರಿಸಿದರೆ ಕಾಗದದ ಆಕಾರ ಮತ್ತು ಗಾತ್ರದಲ್ಲಿ ಬದಲಾವಣೆಯನ್ನು ಹಿಂತಿರುಗಿಸಲಾಗುವುದಿಲ್ಲ. ಇದು ಪರಾವರ್ತಿಸಗೊಳಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಎರಡೂ ವಿಧಗಳನ್ನು ಇಲ್ಲಿ ತೆಗೆದುಕೊಳ್ಳಲಾಗಿದೆ. ಇನ್ನು ಮೂರನೇದು, ನಾವು ಹಿಟ್ಟಿನ ಚೆಂಡಿನಿಂದ ಚಪಾತಿಯನ್ನು ಉರುಳಿಸಿದ ನಂತರ ಚಪಾತಿಯನ್ನು ಮತ್ತೆ ಚೆಂಡಾಗಿ ಪರಿವರ್ತಿಸಬಹುದು. ಹೀಗಾಗಿ ಇಲ್ಲಿ ಸಂಭವಿಸುವ ಬದಲಾವಣೆಯನ್ನು ಹಿಮ್ಮುಖಗೊಳಿಸಬಹುದು. ನಾವು ಚಪಾತಿಯನ್ನು ಶವ ಮೇಲೆ ಬೇಯಿಸಿದರೆ ಅದನ್ನು ಹಿಟ್ಟಿನ ಚೆಂಡಾಗಿ ಪರಿವರ್ತಿಸಲು ಸಾಧ್ಯವಿಲ್ಲ. ಹೀಗಾಗಿ ಇಲ್ಲಿ ಬದಲಾವಣೆಯನ್ನು ಬದಲಾಯಿಸಲಾಗದು. ಕೇವಲ ಹಿಟ್ಟಿನಿಂದ ನಾವು ಚಪಾತಿಯನ್ನು ಮಾಡಿದಾಗ ಮತ್ತೆ ಚಪಾತಿಯಿಂದ ಹಿಟ್ಟನ್ನು ಮಾಡಬಹುದು. ಒಂದು ವೇಳೆ ಅದನ್ನ ಸುಟ್ಟಿದಾಗ, ಅಂದ್ರೆ ಅದಕ್ಕೆ ಉಷ್ಣವನ್ನು ಕೊಟ್ಟಾಗ, ಶವ ಮೇಲೆ ಬೇಯಿಸಿದಾಗ, ಆ ಒಂದು ಚಪಾತಿಯನ್ನು ಬೇಯಿಸಿದರೆ ಅದನ್ನು ಮತ್ತೆ ಪುನಃ ಹಿಟ್ಟಾಗಿ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಇನ್ನು ಆರನೇ ಪ್ರಶ್ನೆ, ಮುರಿದ ಮೂಳೆಯ ಮೇಲೆ plaster of Paris P O P paste ನ ದಪ್ಪ ಲೇಪಿಸಲಾಗಿದೆ. ಒಣಗಿದಾಗ ಅದು ಗಟ್ಟಿ ಗಟ್ಟಿಯಾಗಿ ಮುರಿದ ಮೂಳೆಯನ್ನು ಅಲುಗಾಡದಂತೆ ಮಾಡುತ್ತದೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಲ್ಲಾದ ಬದಲಾವಣೆಯನ್ನು ಪರಾವರ್ತಗೊಳಿಸಬಹುದೇ ಅಂತ ಪ್ರಶ್ನೆ ಇದೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಕೊನೆಯದಾಗಿ ನೀರನ್ನು ಸೇರಿಸಿದಾಗ ಅದು ಮತ್ತೊಂದು ವಸ್ತುವಾಗಿ ಬದಲಾಗುತ್ತದೆ ಮತ್ತು ಒಣಗಿದ ನಂತರ ಅದು ಗಟ್ಟಿಯಾಗುತ್ತದೆ. ಪಿಒಪಿ ಗಟ್ಟಿಯಾದ ನಂತರ ಅದರ ಆಕಾರವನ್ನು ಬದಲಾಯಿಸಲು ಆಗುವುದಿಲ್ಲ. ಆದ್ರಿಂದ ಪಿಒಪಿಯಲ್ಲಿನ ಬದಲಾವಣೆಯನ್ನು ಪರಾವರ್ತಗೊಳಿಸಲು ಆಗುವುದಿಲ್ಲ ಅನ್ನುವಂತಹ ಉತ್ತರ. ಇನ್ನು ಏಳನೇ ಪ್ರಶ್ನೆ, ತೆರೆದ ಸ್ಥಳದಲ್ಲಿರುವ ಒಂದು ಸಿಮೆಂಟಿನ ಚೀಲವು ರಾತ್ರಿ ಸುರಿದ ಮಳೆಯಿಂದ ಒದ್ದೆಯಾಗುತ್ತದೆ. ಮರುದಿನ ಸೂರ್ಯನು ಪ್ರಖರವಾಗಿ ಹೊಳೆಯುತ್ತಾನೆ. ಸಿಮೆಂಟಿನಲ್ಲಾದ ಬದಲಾವಣೆಗಳನ್ನು ಪರಾವರ್ತಗೊಳಿಸಬಹುದು ಎಂದು ನೀವು ಯೋಚಿಸಿರುವಾರಾ ಅಂತ ಪ್ರಶ್ನೆಯನ್ನು ಕೇಳಿದರೆ ಸಾಧ್ಯನೇ ಇಲ್ಲ ಇದು. ಈ ಸಂದರ್ಭದಲ್ಲಿ ಬದಲಾವಣೆಗಳನ್ನು ಪರಾವರ್ತಗೊಳಿಸಲು ಸಾಧ್ಯವಿಲ್ಲ. ಇದಕ್ಕೆ ಕಾರಣ ಸಿಮೆಂಟ್ ಒದ್ದೆಯಾದ ನಂತರ ಗಟ್ಟಿಯಾಗುವ ಸಿಮೆಂಟ್ ಅನ್ನು ಮರಳಿ ಸಿಮೆಂಟ್ ಆಗಿ ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಎಂಟನೇ ಪ್ರಶ್ನೆ, ನೀವು ಇಷ್ಟವಾದ ಆಟಿಕೆಯನ್ನು ನೀವು ಆಕಸ್ಮಿಕವಾಗಿ ಬೀಳಿಸಿ ಒಡೆದು ಹಾಕಿದ್ದೀರಿ. ಇದು ಈಗಾಗಲೇ ಮೇಲ್ಗಡೆ ಬಂದಿತ್ತು. ಇಲ್ಲ, ಅದರ ಅವರ ಬದಲಾವಣೆಯನ್ನು ಪರಾವರ್ತಗೊಳಿಸಲು ಸಾಧ್ಯವಿಲ್ಲ ಅನ್ನುವಂಥ ಈ ರೀತಿಯಾಗಿ ಇದು ಒಂದು ಘಟಕವನ್ನ ಇಲ್ಲಿ ಕಂಪ್ಲೀಟ್ ಆಗಿದೆ. ಮತ್ತೆ ಮುಂದಿನ ಘಟಕ ಯಾವುದು? ಏಳನೇ ಘಟಕ ಸಸ್ಯಗಳನ್ನ ತಿಳಿಯುವುದು ಅನ್ನುವಂಥ ಘಟಕ. ಸಸ್ಯಗಳನ್ನ ತಿಳಿಯುವುದು, ಸಸ್ಯಗಳ ಬಗ್ಗೆ ತಿಳಿಯುವಂಥದ್ದು. ಒಂದನೇ ಪ್ರಶ್ನೆಯಿಂದ ಪ್ರಾರಂಭಿಸೋಣ. ಏಳನೇ ಘಟಕ ಸರಿಪಡಿಸಿ, ಕೆಳಗಿನ ಹೇಳಿಕೆಗಳನ್ನ ಸರಿಪಡಿಸಿ ನಿಮ್ಮ ನೋಟ್ಬುಕ್ನಲ್ಲಿ ಮತ್ತೆ ಬರೆಯಿರಿ. ಅಂದ್ರೆ ಮೊದಲು ಕೊಟ್ಟಿರ್ತಕ್ಕಂಥ ಹೇಳಿಕೆ ತಪ್ಪಾಗಿರಬಹುದು, ಅದನ್ನ ಸರಿಪಡಿಸಿ ಬರೀತಕ್ಕಂಥದ್ದು. ಮಣ್ಣಿನಲ್ಲಿರುವ ನೀರು ಮತ್ತು ಖನಿಜಗಳನ್ನು ಕಾಂಡವು ಹೀರಿಕೊಳ್ಳುತ್ತದೆ. ಸರಿ ಹೇಳಿಕೆ. ಮಣ್ಣಿನಲ್ಲಿರುವ ನೀರು ಮತ್ತು ಖನಿಜಗಳನ್ನ ಬೇರು ಹೀರಿಕೊಳ್ಳುತ್ತದೆ, ಕಾಂಡ ಹೀರಿಕೊಳ್ಳುವುದಿಲ್ಲ, ಬೇರು ಹೀರಿಕೊಳ್ಳುತ್ತದೆ ಅನ್ನುವಂಥದ್ದು. ಬೀದು ಎಲೆಗಳು ಸಸ್ಯವನ್ನು ನೇರವಾಗಿ ಹಿಡಿದಿಟ್ಟುಕೊಳ್ಳುತ್ತವೆ. ಎಲೆಗಳು ಸಸ್ಯವನ್ನು ನೇರವಾಗಿ, ತಪ್ಪಾದ ಹೇಳಿಕೆ. ಕಾಂಡವು ಸಸ್ಯವನ್ನು ನೇರವಾಗಿ ಹಿಡಿದಿಟ್ಟುಕೊಳ್ಳುತ್ತದೆ. ಇನ್ನು ಸೀದು ಬೇರುಗಳು ಎಲೆಗಳಿಗೆ ನೀರನ್ನು ಸಾಗಿಸುತ್ತದೆ. ಬೇರುಗಳು ಎಲೆಗಳಿಗೆ ನೀರನ್ನು ಸಾಗಿಸುತ್ತದೆ. ತಪ್ಪಾದ ಉತ್ತರ. ಸರಿ ಹೇಳಿಕೆ, ಕಾಂಡವು ಎಲೆಗಳಿಗೆ ನೀರನ್ನು ಸಾಗಿಸುತ್ತದೆ. ಇನ್ನು ಡಿದು ಒಂದು ಹೂವಿನ ಪುಷ್ಪದಳ ಮತ್ತು ಕೇಸರಗಳ ಸಂಖ್ಯೆ ಯಾವಾಗಲೂ ಸಮ ಅಂತ ಹೇಳಿದ್ದಾರೆ. ಇಲ್ಲ, ಇಲ್ಲಿ ಸರಿ ಹೇಳಿಕೆ, ಹೂವಿನಲ್ಲಿರುವ ದಳಗಳು ಮತ್ತು ಕೇಸರಗಳ ಸಂಖ್ಯೆ ವಿಭಿನ್ನ ಸಸ್ಯಗಳಲ್ಲಿ ವಿಭಿನ್ನವಾಗಿರುವುದು.
ಪ್ರಶ್ನೆ ಫಸ್ಟ್ ತಪ್ಪಾಗಿರ್ತಕ್ಕಂಥ ಹೇಳಿಕೆ ಕೊಟ್ಟು ಅದನ್ನು ಸರಿಪಡಿಸ್ತಕ್ಕಂಥದ್ದು. ಒಂದು ಹೂವಿನಲ್ಲಿ ಪುಷ್ಪಪತ್ರಗಳು ಒಟ್ಟಿಗೆ ಸೇರಿದ್ದರೆ ಅದರ ಪುಷ್ಪದಳಗಳು ಸಹ ಒಟ್ಟಿಗೆ ಸೇರಿರುತ್ತವೆ. ತಪ್ಪು ಉತ್ತರ. ಹೂವಿನ ಪುಷ್ಪಪತ್ರಗಳು ಒಟ್ಟಿಗೆ ಸೇರಿಕೊಂಡರೆ ಅದರ ದಳಗಳು ಒಟ್ಟಿಗೆ ಸೇರಿಕೊಳ್ಳಬಹುದು ಅಥವಾ ಇರಬಹುದು ಅಂತ. ಎಫ್ದು ಒಂದು ಹೂವಿನ ಪುಷ್ಪದಳಗಳು ಒಟ್ಟಿಗೆ ಸೇರಿದರೆ ಈಗ ಶಲಾಕೆಯ ಪುಷ್ಪದಳಕ್ಕೆ ಸೇರಿಕೊಂಡಿರುತ್ತದೆ. ತಪ್ಪು. ಸರಿಯಾದ ಹೇಳಿಕೆ. ಸರಿಯಾದ ಹೇಳಿಕೆ ಹೂವಿನ ದಳಗಳು ಒಟ್ಟಿಗೆ ಸೇರಿಕೊಂಡರೆ ಕೇಸರಿ ದಳಕ್ಕೆ ಸೇರಿಕೊಳ್ಳಬಹುದು ಅಥವಾ ಇರಬಹುದು ಅನ್ನುವಂಥದ್ದು. ಇನ್ನು ಕೋಷ್ಟಕ ಕೊಟ್ಟಿದ್ದಾರೆ ಇಲ್ಲೊಂದು. ನೀವು ಅಧ್ಯಯನ ಮಾಡಿದ ಎ ಎಲೆ, ಬಿ ತಾಯಿ ಬೇರು, ಸಿ ಹೂವಿನ ಚಿತ್ರವನ್ನು ರಚಿಸಿ ಅಂತ ಹೇಳಿದ್ರೆ ಇಲ್ಲಿ ಗುಲಾಬಿ ಗಿಡದ ಇದು ಇದು ಇದೆ, ಇಲ್ಲೊಂದು ಗುಲಾಬಿ ಸಸ್ಯದ ಹೂವಿದೆ, ಇಲ್ಲೊಂದು ಮತ್ತೆ ಗುಲಾಬಿ ಸಸ್ಯದ ತಾಯಿ ಬೇರು ಇರ್ತಕ್ಕಂಥ ಚಿತ್ರವನ್ನು ರಚನೆ ಮಾಡ ಅಂತ ಹೇಳಿದ್ರು. ಚಿತ್ರವನ್ನು ರಚನೆ ಮಾಡಿದ್ದೇನೆ. ಮೂರನೇ ಪ್ರಶ್ನೆ, ನಿಮ್ಮ ಮನೆ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಎತ್ತರವಾಗಿರುವ ಆದರೆ ದುರ್ಬಲ ಕಾಂಡವಿರುವ ಒಂದು ಸಸ್ಯವನ್ನು ಕಾಣಬಲ್ಲಿರ, ಅದರ ಹೆಸರು ಬರೆಯಿರಿ, ಇದನ್ನು ಯಾವ ಗುಂಪಿಗೆ ವರ್ಗೀಕರಿಸಿರಿ? ಹಣದ ಸಸ್ಯವು ಮನಿ ಪ್ಲಾಂಟ್. ಹಣದ ಸಸ್ಯವು ಉದ್ದ ಮತ್ತು ದುರ್ ಉದ್ದ ಮತ್ತು ದುರ್ಬಲವಾದ ಕಾಂಡವನ್ನು ಹೊಂದಿದೆ. ಇದು ಪರ್ವತಾರೋಹಿಗಳ ವರ್ಗಕ್ಕೆ ಬರುತ್ತದೆ ಅನ್ನುವಂಥದ್ದು. ನಾಲ್ಕನೇ ಪ್ರಶ್ನೆ, ಕಾಂಡದ ಕಾರ್ಯವೇನು ಅಂತ ಕೇಳಿದ್ದಾರೆ. ಈಗಾಗಲೇ ಕಾಂಡದ ಬಗ್ಗೆ ಬಂದಿತ್ತು ಮೇಲ್ಗಡೆ. ಸಸ್ಯಗಳಲ್ಲಿನ ಕಾಂಡದ ಮುಖ್ಯ ಕಾರ್ಯವೆಂದರೆ ನೀರು ಮತ್ತು ಖನಿಜಗಳನ್ನು ಬೇರುಗಳಿಂದ ಎಲೆಗಳು ಮತ್ತು ಸಸ್ಯಗಳ ಇತರ ಭಾಗಗಳಿಗೆ ಸಾಹಿಸಲು ಸಹಾಯ ಸಾಗಿಸಲು ಸಹಾಯವನ್ನು ಮಾಡುತ್ತದೆ. ಕಾಂಡದ ಕಾರ್ಯ ನೀರು ಮತ್ತು ಖನಿಜಗಳನ್ನ ಬೇರುಗಳಿಂದ ಎಲೆಗಳು ಮತ್ತು ಸಸ್ಯಗಳ ಸಸ್ಯಗಳ ಇತರ ಭಾಗಗಳಿಗೆ ಸಾಗಿಸಲಿಕ್ಕೆ ಸಹಾಯವನ್ನು ಮಾಡ್ತಕ್ಕಂಥ ಯಾವುದು? ಕಾಂಡ. ಇದು ಶಾಲೆ ಶಾಖೆಗಳು, ಎಲೆಗಳು, ಹೂಗಳು, ಹಣ್ಣುಗಳು ಮತ್ತು ಸಸ್ಯಗಳ ಮೊಗ್ಗುಗಳಿಗೂ ಸಹ ಬೆಂಬಲವನ್ನ ನೀಡುತ್ತದೆ ಅನ್ನುವಂಥದ್ದು. ಇನ್ನು ಐದನೇ ಪ್ರಶ್ನೆ, ಈ ಕೆಳಗಿನ ಯಾವ ಎಲೆಗಳಲ್ಲಿ ಜಾಲಿಕಾರೂಪ ಸಿರ ವಿನ್ಯಾಸವಿದೆ ಅಂತ. ಜಾಲಿಕಾರೂಪ ಸಿರ ವಿನ್ಯಾಸ ಗೋಧಿ, ತುಳಸಿ, ಮೆಕ್ಕೆಜೋಳ, ಹುಲ್ಲು, ಕೊತ್ತಂಬರಿ, ಧನಿಯಾ, ಚೀನಾ ಗುಲಾಬಿ. ತುಳಸಿ, ಕೊತ್ತಂಬರಿ ಮತ್ತು ಚೀನಾ ಗುಲಾಬಿ ಎಲೆಗಳು ರವಿಶುಲೇಟ್ ದಕಾಯನವನ್ನು ಹೊಂದಿದ್ದರೆ ಮೆಕ್ಕೆಜೋಳ, ಹುಲ್ಲು ಮತ್ತು ಗೋಧಿ ಸಮಾನಾಂತರ ಗಾಳಿ ಬೀಸುತ್ತದೆ. ಸೀದಾ ವಿನ್ಯಾಸ ಹೊಂದಿರುವ ಎಲೆಗಳಲ್ಲಿ ರಕ್ತನಾಳಗಳನ್ನು ನಿಷ್ಕಳ ಮಾದರಿಯಲ್ಲಿ ಜೋಡಿಸಲಾಗುತ್ತದೆ. ಸಮಾನಾಂತರ ವಾತಾಯನದಲ್ಲಿ ರಕ್ತನಾಳಗಳು ಒಂದಕ್ಕೊಂದು ಸಮಾನಾಂತರವಾಗಿ ಜೋಡಿಸಲ್ಪಟ್ಟಿರುತ್ತವೆ ಅನ್ನುವಂಥದ್ದು. ಇನ್ನು ಆರನೇ ಪ್ರಶ್ನೆಗೆ ಉತ್ತರ, ಒಂದು ಸಸ್ಯಕ್ಕೆ ಹಂಡು ಬೇರಿದ್ದರೆ ಅದರ ಎಲೆಗಳು ಯಾವ ಬಗೆಯ ಶಿರ ವಿನ್ಯಾಸವಿರುತ್ತದೆ? ನಾರಿನ ಬೇರುಗಳನ್ನು ಹೊಂದಿರುವ ಸಸ್ಯಗಳು ಅವುಗಳ ಎಲೆಗಳಲ್ಲಿ ಸಮಾನಾಂತರ ಸೀಚವನ್ನು ಹೊಂದಿರುತ್ತದೆ. ಉದಾಹರಣೆಗೆ ಹುಲ್ಲು, ಗೋಧಿ, ಮೆಕ್ಕೆಜೋಳ ಇತ್ಯಾದಿಗಳು ನಾರಿನ ಬೇರುಗಳನ್ನು ಸಮಾನಾಂತರ ಗಾಳಿಯೊಂದಿಗೆ ಹೊಂದಿರುತ್ತವೆ. ನಾರಿನ ಬೇರುಗಳು ಕಾಂಡದಿಂದ ಉದ್ಭವಿಸುವ ತೆಳುವಾದ ಮತ್ತು ಮಧ್ಯಮವಾಗಿ ಬೆಳೆಯುವ ಶಾಖೆಗಳನ್ನು ಹೊಂದಿರುತ್ತವೆ. ಸಮಾನಾಂತರವಾಗಿ ಪೀರಾವು ಮತ್ತೊಂದೆಡೆ ಸೀರೆಗಳನ್ನು ಪರಸ್ಪರ ಸಮಾನಾಂತರವಾಗಿ ಜೋಡಿಸಲಾಗಿರುವ ಎಲೆಗಳನ್ನು ಹೊಂದಿರುತ್ತವೆ. ಇನ್ನು ಏಳನೇ ಪ್ರಶ್ನೆ, ಒಂದು ಸಸ್ಯದ ಎಲೆಗಳನ್ನು ಜಾಲಿಕಾ ರೂಪದ ಶಿರವಿನ್ಯಾಸದ ಯಾವ ಬಗೆಯ ಬೇರುಗಳಿರುತ್ತವೆ? ತಮ್ಮ ಎಲೆಗಳಲ್ಲಿ ಶಿರವಿನ್ಯಾಸ ಹೊಂದಿರುವ ಸಸ್ಯಗಳು ತಾಯಿ ಬೇರುಗಳನ್ನು ಹೊಂದುವ ಸಾಧ್ಯತೆ ಇದೆ.
ಉದಾಹರಣೆಗೆ ಒಂದು ಕ್ಯಾರೆಟ್ ಅಥವಾ ಒಂದು ಗುಲಾಬಿ ಸಸ್ಯವು ಶಿಲಾವಿನ್ಯಾಸದ ಎಲೆಗಳನ್ನು ಹೊಂದಿರುತ್ತದೆ ಮತ್ತು ಅದರ ಬೇರುಗಳನ್ನು ತಾಯಿ ಬೇರುಗಳು ಎಂದು ಕರೆಯಲಾಗುತ್ತದೆ ಅನ್ನುವಂಥದ್ದು. ಇನ್ನು ಎಂಟನೇ ಪ್ರಶ್ನೆ, ಕಾಗದದ ಹಾಳೆಯ ಮೇಲಿರುವ ಎಲೆಯ ಅಚ್ಚನ್ನು ನೋಡಿ ಅದರ ಸತ್ಯದಲ್ಲಿ ತಾಯಿ ಬೇ ಬೇ ತಾಯಿ ಬೇರು ಅದೇ ಅಥವಾ ತಂತು ಬೇರು ಇದೆ, ತಾಯಿ ಬೇರು ಅನ್ನುವಂಥದ್ದು ಬೇಕಿದು, ಅಥವಾ ತಂತು ಬೇರು ಇದೆ ಎಂದು ಕಂಡುಹಿಡಿಯಲು ನಿಮಗೆ ಸಾಧ್ಯವೇ? ಹೌದು, ಸಾಧ್ಯ. ಎಲೆಗಳನ್ನು ನೋಡದೆ ನಾವು ಅವುಗಳನ್ನು ಗುರುತಿಸಬಹುದು. ಸಸ್ಯದ ಬೇರುಗಳ ಪ್ರಕಾರಗಳನ್ನು ನೋಡಬಹುದು, ಎಲೆಯ ಪ್ರಕಾರವನ್ನು ಗುರುತಿಸಬಹುದು. ಸಸ್ಯವು ನಾರಿನ ಬೇರುಗಳನ್ನು ಹೊಂದಿದ್ದರೆ ಅದರ ಎಲೆಗಳು ಸಮಾನಾಂತರವಾಗಿ ಸಿರಾ ಹೊಂದಿರುತ್ತವೆ ಮತ್ತು ಸಸ್ಯವು ತಾಯಿ ಬೇರುಗಳನ್ನು ಹೊಂದಿದ್ದರೆ ಅದರ ಎಲೆಗಳು ಶಿರಾವಿನ್ಯಾಸವನ್ನ ಹೊಂದಿರುತ್ತವೆ ಅಂತ. ಹೂವಿನ ಭಾಗಗಳ ಹೆಸರನ್ನ ಬರೆಯಿರಿ ಅಂತ. ಒಂದು ಹೂವು ಕೇಸರಗಳು, ಕೇಸರದಂಡ, ಶಲಾಕೆ, ಪುಷ್ಪದಗಳು, ಪುಷ್ಪಪತ್ರಗಳು ಹೊಂದಿರುತ್ತವೆ. ಹತ್ತನೇ ಪ್ರಶ್ನೆ, ಈ ಕೆಳಗಿನ ಯಾವ ಸಸ್ಯಗಳಿಗೆ ಹೂಗಳಿವೆ ಅಂತ ಕೇಳಿದ್ದಾರೆ. ಮೇಲೆ ಕೊಟ್ಟಿರುವಂತಹ ಉದಾಹರಣೆಗಳನ್ನ ತೆಗೆದುಕೊಂಡು ಅವುಗಳಲ್ಲಿ ಹೂ ಬಿಡುವ ಸಸ್ಯಗಳು ಯಾವುವು ಅಂದ್ರೆ ತುಳಸಿ, ಅರಳಿ, ಕಬ್ಬು ಮುಂತಾದ ಕೆಲವು ಸಸ್ಯಗಳಲ್ಲಿ ಹೂಗಳು ಗೋಚರಿಸುವುದಿಲ್ಲ. ಅವು ತುಂಬಾ ಚಿಕ್ಕದಾಗಿದ್ದು ಅವುಗಳನ್ನ ಬರಿಗಣ್ಣಿನಿಂದ ನೋಡಲಾಗುವುದಿಲ್ಲ ಅಂತ ಇಲ್ಲಿ ಕೊಟ್ಟಿರ್ತಕ್ಕಂಥವುಗಳನ್ನು ತೆಗೆದುಕೊಂಡು ಇಲ್ಲಿ ಉತ್ತರವನ್ನು ಬರೆದಿರ್ತಕ್ಕಂಥ. ಇನ್ನು ಹನ್ನೊಂದನೇ ಪ್ರಶ್ನೆ, ಆಹಾರವನ್ನು ಉತ್ಪಾದಿಸುವ ಸಸ್ಯಗಳ ಭಾಗವನ್ನು ಹೆಸರಿಸಿ, ಈ ಪ್ರಕ್ರಿಯೆಯನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಆಹಾರವನ್ನು ತಯಾರಿಸುವ ಸಸ್ಯಗಳ ಭಾಗವೆಂದರೆ ಎಲೆ. ಒಂದು ಸಸ್ಯದ ಎಲೆಗಳ ಸೂರ್ಯನ ಬೆಳಕಿನ ಉಪಸ್ಥಿತಿಯಲ್ಲಿ ಆಹಾರವನ್ನು ತಯಾರಿಸುತ್ತದೆ. ನೀರು ಮತ್ತು ಇಂಗಾಲದ ಡೈಆಕ್ಸೈಡ್ ಅನ್ನು ಸೂರ್ಯನ ಬೆಳಕಿನಲ್ಲಿ ಉಪಯೋಗಿಸಿ ಆಹಾರವನ್ನು ತಯಾರಿಸುವ ಪ್ರಕ್ರಿಯೆಯನ್ನು ನಾವು ಏನೆಂದು ಕರೆಯುತ್ತೇವೆ ಅಂದ್ರೆ ದ್ಯುತಿ ಸಂಶ್ಲೇಷಣೆ ಎಂದು ಕರೆಯುತ್ತೇವೆ. ಹನ್ನೆರಡನೇ ಪ್ರಶ್ನೆ, ಹೂವಿನ ಯಾವ ಭಾಗದಲ್ಲಿ ನೀವು ಅಂಡಾಶಯವನ್ನು ಕಾಣುತ್ತೀರಿ? ಶಲಾಕೆಯ ಅತ್ಯಂತ ಕೆಳಭಾಗದಲ್ಲಿ ಅಂಡಾಶಯವನ್ನು ಹೊಂದಿರುವ ಹೂವಿನ ಭಾಗವಾಗಿದೆ. ಹದಿಮೂರನೇ ಪ್ರಶ್ನೆ, ಪುಷ್ಪಪತ್ರಗಳು ಪ್ರತ್ಯೇಕವಿರುವ ಮತ್ತು ಪುಷ್ಪಪತ್ರ ಸೇರಿರುವ ತಲಾ ಎರಡು ಸಸ್ಯಗಳನ್ನು ಹೆಸರಿಸಿ. ಪುಷ್ಪಪತ್ರ ಸೇರಿರುವ ಸಸ್ಯಗಳು ಪೆರಿವಿಂಕಲ್, ಸದಾಬಹಾರ್ ಮತ್ತು ದಾಸವಾಳ, ಚೀನಾ ಗುಲಾಬಿ. ಇನ್ನು ಪುಷ್ಪಪತ್ರಗಳು ಪ್ರತ್ಯೇಕವಾಗಿರುವ ಸಸ್ಯಗಳು ಯಾವುದಂದ್ರೆ ಗುಲಾಬಿ ಮತ್ತು ಮ್ಯಾಗ್ನೋಲಿಯಾ ಅನ್ನುವಂಥ ಎರಡು ಸಸ್ಯಗಳು. ಇನ್ನು ಘಟಕ ಎಂಟು, ಕೊನೆಯ ಘಟಕ, ಐದರಿಂದ ಎಂಟು ಘಟಕಗಳನ್ನು ಈ ಒಂದು ವಿಡಿಯೋದಲ್ಲಿ ಮಾಡ್ತಾ ಇದ್ದೇನೆ. ಎಂಟನೇ ಘಟಕ ದೇಹದ ಚಲನೆಗಳು. ಬಿಟ್ಟ ಸ್ಥಳವನ್ನು ತುಂಬಿರಿ. ಮೂಳೆಗಳ ಕೀಲುಗಳು ದೇಹದ ಚಲನೆಗೆ ಸಹಾಯ ಮಾಡುತ್ತವೆ. ಮೂಳೆಗಳು ಮತ್ತು ಮೃದ್ವಸ್ಥಿಗಳ ಸಂಯೋಜನೆಯು ದೇಹದ ಅಸ್ಥಿ ಪಂಜರನ್ನು ರೂಪಿಸುತ್ತದೆ. ಮೊಣಕೈಯಲ್ಲಿರುವ ಮೂಳೆಗಳು ಬೀಜಾಗರಿ ಕೀಲಿನಿಂದ ಕೀಲಿನಿಂದ ಸೇರಿಕೊಳ್ಳುತ್ತವೆ. ಸ್ನಾಯು ಸ್ನಾಯು ಸಂಕೋಚನವು ಮೂಳೆಗಳನ್ನು ಎಳೆಯುತ್ತದೆ. ಇಲ್ಲಿ ಮತ್ತೆ ಸರಿ ತಪ್ಪು ಇದೆ. ಎಲ್ಲಾ ಪ್ರಾಣಿಗಳ ಚಲನೆ ಮತ್ತು ಸ್ಥಾನಾಂತರ ಒಂದೇ ರೀತಿಯಾಗಿರುತ್ತವೆ ಅನ್ನುವಂಥ ತಪ್ಪು. ಮೂಳೆಗಳಿಗಿಂತ ಮೃದ್ವಸ್ಥಿಗಳು ಗಟ್ಟಿ, ತಪ್ಪು. ಕೈ ಬೆರಳಿನ ಮೂಳೆಗಳಿಗೆ ಕೀಲುಗಳಿರುವುದಿಲ್ಲ, ಇದು ತಪ್ಪು. ಮುಂದೋಳಿನಲ್ಲಿ ಎರಡು ಮೂಳೆಗಳಿವೆ, ಸರಿ. ಜಿರೆ ಜಿರೆಗಳಿಗೆ ಹೊರ ಕಂಕಾಲವಿರುತ್ತದೆ ಅನ್ನುವಂಥದ್ದು, ಇದು ಕೂಡ ಸರಿ. ಕಾಲಂ ಒಂದರಲ್ಲಿರುವ ಅಂಶಗಳನ್ನು ಕಾಲಂ ಎರಡರಲ್ಲಿರುವ ಅಂಶಗಳೊಂದಿಗೆ ಹೊಂದಿಸಿ ಬರೆಯಿರಿ. ಇದನ್ನು ಉತ್ತರವನ್ನು ಬರೆದಿದ್ದಾರೆ. ಮೇಲ್ದವಡೆ ಒಂದು ಚಲಿಸಲಾರದ ಕೀಲನ್ನ ಹೊಂದಿರುತ್ತೆ, ಈ ಕಡೆ ಇವೆ, ಇಲ್ಲಿದೆಲ್ಲ ಡಿ ಇದು ಇಲ್ಲಿ ಹೊಂದಿಸಿ. ಮೀನು ದೇಹದ ಮೇಲೆ ಈಜು ರೆಕ್ಕೆಗಳಿವೆ, ಈ ಕಡೆ ಕೊಟ್ಟಿರ್ತಕ್ಕಂಥವನ್ನು ಈ ಕಡೆ ಹೊಂದಿಸಿ ಬರೆಯಲಾಗಿದೆ. ಪಕ್ಕೆಲುಬುಗಳು ಹೃದಯವನ್ನು ರಕ್ಷಿಸುತ್ತವೆ. ಬಸವನ ಹುಳು ಇದು ನಿಧಾನಗತಿಯ ಚಲನೆಯನ್ನು ಪ್ರದರ್ಶಿಸುತ್ತದೆ. ನೆಕ್ಸ್ಟ್, ಜಿರಳೆ ಇದು ಬಾಹ್ಯ ಬಾಹ್ಯ ಕಂಕಾಲವಿದೆ ಅನ್ನುವಂಥದ್ದು. ಇಲ್ಲೆಲ್ಲ ಕೊಟ್ಟಿರ್ತಕ್ಕಂಥದ್ದು ಈ ಕಡೆ ಅವುಗಳೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹೊಂದಿಸಿ ಬರೆಯಲಾಗಿದೆ. ಈಗ ನಾಲ್ಕನೇ ಪ್ರಶ್ನೆ ಉತ್ತರವನ್ನ ಉತ್ತರಿಸಿ. ಗೋಲ ಮತ್ತು ಗುಳಿ ಕೀಲು ಎಂದರೇನು? ಒಂದು ಮೂಳೆಯ ದುಂಡಾದ ತುದಿಯು ಇತರೆ ಮೂಳೆಯ ಟೊಳ್ಳಾದ ಜಾಗಕ್ಕೆ ಹೊಂದಿಕೊಳ್ಳುತ್ತದೆ. ಇದನ್ನು ಗೋಲ ಮತ್ತು ಗುಳಿ ಕೀಲು ಎಂದು ಕರೆಯಲಾಗುತ್ತದೆ. ಗೋಲ ಮತ್ತು ಗುಳಿ ಕೀಲುಗಳು ಎಲ್ಲಾ ದಿಕ್ಕುಗಳಲ್ಲಿ ಚಲನೆಯನ್ನು ಅನುಮತಿಸುತ್ತವೆ. ಉದಾಹರಣೆಗೆ ಭುಜ ಮತ್ತು ಸೊಂಟವನ್ನು ಎಲ್ಲಾ ದಿಕ್ಕುಗಳಲ್ಲಿಯೂ ಚಲಿಸಬಹುದು. ಬೀದು ತಲೆಬುರುಡೆಯಲ್ಲಿ ಚಲಿಸುವ ಮೂಳೆಗಳು ಯಾವುವು ಅಂತ ಪ್ರಶ್ನೆ ಕೇಳಿದರೆ, ತಲೆಬುರುಡೆಯಲ್ಲಿ ಕೆಳದವಡೆ ಮಾತ್ರ ಚಲಿಸಬಲ್ಲದು. ನಿಮ್ಮ ಮೊಣಕೈ ಹಿಮ್ಮುಖವಾಗಿ ಚಲಿಸುವುದಿಲ್ಲ ಏಕೆ ಅಂದ್ರೆ ನಮ್ಮ ಮೊಣಕೈ ಹಿಂದಕ್ಕೆ ಚಲಿಸಲು ಸಾಧ್ಯವಿಲ್ಲ. ಏಕೆಂದ್ರೆ ಮೊಣಕೈ ಒಂದು ಬೀಜಾಗರಿ ಕೀಲು ಹೊಂದಿದ್ದು ಅದು ಕೇವಲ ಒಂದು ದಿಕ್ಕಿನಲ್ಲಿ ಚಲಿಸುವಂತೆ ಒಂದು ದಿಕ್ಕಿನಲ್ಲಿ ಚಲಿಸುವಂತೆ ಮಾಡುತ್ತದೆ. ಅಂದ್ರೆ ಇದು ಬೀಜಾಗರಿ ಕೀಲು ಒಂದು ದಿಕ್ಕಿನಲ್ಲಿ ಮಾತ್ರ ಚಲಿಸುವಂತೆ ಮಾಡುತ್ತದೆ. ಆದ್ಮೇಲೆ ಈ ರೀತಿಯಾಗಿ ಐದರಿಂದ ಎಂಟು ಘಟಕಗಳು ಆರನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ಪ್ರಶ್ನೋತ್ತರಗಳನ್ನ ಐದರಿಂದ ಎಂಟು ಘಟಕಗಳವರೆಗೆ ಪ್ರಶ್ನೆಗಳಿಗೆ ನಾನು ಪರಿಹಾರವನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಮತ್ತೆ ಮುಂದೆ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಘಟಕಗಳ ಪ್ರಶ್ನೋತ್ತರಗಳ ವಿಡಿಯೋ ಮೂರನೇ ವಿಡಿಯೋವನ್ನ ಮಾಡ್ತೀನಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ತಾವು ಕೊನೆಯವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.